ನಾನ್ ಮಾಡಿದ ಮೋಸ ಅನ್ಯಾಯ ಕೂಡ ಸರಿಯಾಗಿ ದೇವರು ಶಿಕ್ಷೆ ಕೊಟ್ಟ. ನನ್ನ ಮಗಳು, ನನ್ನ ಮಗಳು ಅಂತ ನನ್ನ ಅಷ್ಟು ಆಸೆ ಮಾಡಿದ್ಕೆ ನನಗೆ ಒಳ್ಳೆ ಪ್ರತಿಫಲ ಕೊಡ್ಲು ನನ್ನ ಮಗಳು. ಹಳೆ ಮನೆಗೆ ತಂದು ಹಾಕಿದ್ಲಲ್ಲ ನನ್ನ.
ಕಮ್ಲಿ, ಕಮ್ಲಿ.
ಏನತ್ತೆ?
ಇದಕ್ಲೆ ಇಲ್ಲಿ ಯಾಕೆ ಬಂದ್ ಮಂಗಿದೆ?
ಅಯ್ಯೋ ಅತ್ತೆ, ನೀವು ಕೆರೆಗೆ ಹೋಗ್ನಿಲ್ವಾ? ನನ್ನ ಸ್ನಾನ ಮಾಡ್ಸ್ಬಿಟ್ಟು ಮನ್ಸ್ಬಿಟ್ಟು ಆಗ ಚಿನ್ನು ಬಂದ್ಬಿಟ್ಟು ಏನ್ ಮಾಡಿದ್ರಲ್ಲಿ ಇರಕ್ ಬಿಡ್ನಿಲ್ಲ. ದಾರ್ಗುಡ್ಕೊಂಡು ಎಳ್ಕ ಬಂದು ಇಲ್ಲಿ ಮನ್ಸ್ಬಿಟ್ಲು ಕಣತೆ. ನಾನು ಏನತ್ತೆ ಮಾಡನಿ? ನಾನು ಬರಕಿಲ್ಲ, ನಾನು ಬರಕಿಲ್ಲ ಅಂತ ಎಷ್ಟು ಹೇಳಿದ್ರು ಕೇಳಲಿಲ್ಲ. ನನ್ನ ಫ್ರೆಂಡ್ಸ್ಗಳು ಮನೆಗೆ ಬರ್ತಾರೆ, ನೀನು ಬಾ ಮನಿಕ ಬಲ್ಲಿ, ಇಲ್ಲೆಲ್ಲ ವಾಸನೆ ಹೊಡಿತದೆ ಅನ್ಬಿಟ್ಟು ಕರ್ಕ ಬಂದು ಮನ್ಸ್ಬಿಟ್ಲು. ಮಾಡಿದ ಬಡಗಿದ ಅಂತ ನಾನು ಮಾಡಿದ ಪಾಪಕ್ಕೆ ಸರಿಯಾಗಿ ಶಿಕ್ಷೆ ಆಯ್ತು ನನಗೆ.
ಪರವಾಗಿಲ್ವಲ್ಲ, ಅವಳುವೇ ಸುಮಾರು ಬುದ್ಧಿ ಕಲ್ತವಳೆ. ಓ, ಅವಳಿಗೆ ಅಧಿಕಾರ ಕೊಟ್ಟಿದ್ರಂತ ನೀನ್ ಯಾಕೆ ಹೋಗು ಅನ್ಬೇಕಾಗಿತ್ತು ನೀನು? ಕಡ್ದವ್ರೆ ನೀನು, ನಿನ್ಗೇನು ಅಧಿಕಾರ ಇದ್ದಿದ್ದು ಅಂತ ಇಲ್ಲಿದ್ದೀಯೇ? ನನ್ನ ಮನೆ ಬಂದು ನಾನು ಕೂಡಲೇ ಆಡ್ತಾ ನೀನು ಹೋಗಿ ಕಡ್ದೆ ಅನ್ಬೇಕಾಗಿತ್ತು ನೀನು. ಹಂಗನ್ನಕ್ಕಾಯ್ತಿತ್ತಿಲ್ವಾ?
ಅಯ್ಯೋ, ಹಂಗಂದ್ರೆ ನಮ್ಮ ಅಪ್ಪನ ಮನೇಲಿ ನಾನು, ನೀವು ಹೋಗಿ ನಿಮ್ಮ ಅಪ್ಪನ ಮನೆಗೆ ನೀನು ಅಂತಳ ಕಣತೆ. ಅಯ್ಯೋ ಬುಡಿ ಎತ್ತಾಗಿ ಪರ್ವಾಗಿಲ್ಲ, ಇಲ್ಲೇ ಇರ್ತೀನಿ.
ಕಾಣೆ ಕಣವತ್ತಾಗೆ. ಅಯ್ಯೋ, ನನ್ಗೆ ಗೊತ್ತಿಲ್ಲ ಕಣವ, ಅಲ್ಲಿ ಮನೆ ಒಳಗೆಲ್ಲ ಹೋಗಿ ನೋಡ್ದ, ಅವಳು ಪತ್ತೆ ಐತಿತ್ತಿಲ್ಲ. ಎಲ್ಲ ಇತ್ಕಿತ್ಲಲ್ಲಿ ಇದ್ದಾಳೇನೋ ಅವಳು. ಕೇಡ್ಗಲ್ ಬಂದು ಹೋಗ ತೊಡಗಲ್ ಮುಂಡೆ ಮನೆ ಹಾಳು ಮಾಡ್ತಾ ಕುಂತವಳೆ. ಸರಿ, ಅವಳು ಮಾಡ್ತಾರ ಬುದ್ಧಿ. ಪಾಪ ಶಿವರಾಜ ಆತಗೆ ಆಗಿದ್ದಾಳೆ ಮರ್ತ್ಕೊಂಡು ಈಗ ಚೆನ್ನಾಗಿ ಹೊಸ ಜೀವನ ನಡೆಸ್ತೀನಿ ಅಂತ ಅಂದ್ರು ಈ ತೊಡಗಲ್ ಮುಂಡೆ ಹಿಂಗೆ ಆಡ್ತಾಳಲ್ಲ, ಸರಿಯಾ ಹೇಳು? ಹೋಗಿ ಅಲ್ಲಿ ಬಾಟ ಮಾಡ್ದಾನೆ ಬಿಟ್ಟು ಅವ್ರ ಅತ್ತೆನೂ ಬಂದು ಕರ್ದವಳೆ, ಅವ್ಳ ಗಂಡು ಬಂದು ಕರ್ದವನೆ. ಇನ್ನೇನು ಕಾಲ್ ಕಟ್ಟಾರ ಬಂದೆ ಅವರು? ಏನು ಗೊತ್ತಾಗಕ್ಕಿಲ್ವ ಇವಳಿಗೆ? ಏ, ಒಳ್ಳೆ ಬುದ್ಧಿಲ್ಲ ಕಂಡ್ಬಿಡು. ಎಷ್ಟೊತ್ನಲ್ಲಿ ಅದೇನೋ ಫೋನ್ ಹಿಡ್ಕೊಂಡು ಭಾಳ ಮಾತಾಡ್ತಾ ಇರ್ತಾಳೆ, ಅದು ಯಾರು ಕೊಟ್ಟು ಮಾತಾಡೋಳ ಕಣೆ. ನಾನು ಹೋದಷ್ಟನ ಕೊಸರನ್ನ ಕಟ್ ಮಾಡ್ತಾಳೆ. ಯಾರ್ಲೇ ಅಂದ್ರೆ ನನ್ನ ಫ್ರೆಂಡು, ನನ್ನ ಫ್ರೆಂಡು ಅಂತಾಳೆ. ಹೊಸಿಯ ನಿಗುವಾಗಿ ಬುದ್ಧಿ ಹೇಳಿ ಕಳ್ಸೋದ್ ಕಲಿ ನೀನು.
ಮಾತು ಕೇಳಲ್ಲ ನನ್ನ ಮಾತು ಅಂದ್ರೆ ಕಾಲ್ ಕಸ ಮಾಡ್ಕೊಬಿಟ್ಟವಳೆ ನನ್ನ, ಕಾಲ್ ಕಸ ಮಾಡ್ಕೊಬಿಟ್ಟವಳೆ ಕರೋಗಿ ಹಾಳು ಬಿದ್ದೋಯ್ತಾಳೆ ಕತ್ ಹೋಗಿ ಅವಳು. ನನ್ನ ಮಾತು ಕೇಳಕ್ಕಿಲ್ಲ ಕಣೆ. ನಾನು ಹೇಳಕ್ ಹೋದ್ರೆ ನಿಮ್ಮ ಅಪ್ಪಂದ ನಿಂದ ನೀನ್ ಸಂಪಾದನೆ ಮಾಡಿದೀಯಾ, ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಅಯ್ಯೋ, ಜನನು ನೋಡೋದ್ಕಿಂತ ಕಣ್ಣು ಮುಚ್ಕೊಬಿಟ್ರೆ ಆಸೆ. ನಿಮ್ಮ ಮಗ ನೋಡೋರು ಅವ್ರುವೆ ಯಾವ ನಾಯಿ ಅಂತ ತಿರುಗಿ ನೋಡಿಲ್ಲ, ಮಾತಾಡ್ತಿರೋ ನನ್ನ. ಯಾಕಿರ್ಬೇಕು? ಒಡಗುಟ್ಟಿದ ಅಕ್ಕ, ಒಡಗುಟ್ಟಿದ ಅಕ್ಕ ಅವಳುವೆ ಒಂದ್ ದಿವಸ ಬಂದು ಹೆಂಗ್ಲ ಇದ್ದಿ ಅಂತ ಕೇಳಲಿಲ್ಲ. ಇರಪ್ಪರ ಎಲ್ಲಾನು ತ್ಯಾಗ ಮಾಡ್ದೆ ನಮ್ಮ ಅಕ್ಕ, ನಮ್ಮ ಅಕ್ಕ ಅಂತ. ನಮ್ಮ ಅಕ್ಕ ಒಳ್ಳೆ ಸರಿಯಾಗಿ ಕೈ ಕೊಟ್ಲು ನನಗೆ ಕಂದ್ಬಿಡಿ. ಅಯ್ಯೋ, ನನ್ನ ಕರ್ಮಕ್ಕೆ ಒಡೆ ಯಾರು ಬಿಡತ್ತೆ ಅತ್ತಗೆ. ಪಾಪ ನಿಮ್ಗೆ ತೊಂದ್ರೆ ಅಷ್ಟೇ, ನನ್ನ ಎಲ್ದಡಿ ಎಲ್ದಡಿ ಇದ್ಯಾವ ಬಡೆ ಬರೋದ ನಿಮ್ಗೆ? ಏನಾರು ಒಂದ್ ತೊಟ್ಟು ಬೀಜ ಗೀಜ ಕೊಡ್ಬಿಡಿ, ಕೊಟ್ಬಿಡಿ ಅತ್ತಾಗೆ, ಕುಡ್ಕೊಂಡ್ ಸಾಯ್ತೀನಿ.
ಈ ಜನ್ಮ ಮಡಿಕೊಂಡಿರೋದಕ್ಕೆ ಏನಾದ್ರು ಮಾಡ್ಕೊಂಡು ಸತ್ತೋಗ್ಬಿಟ್ರೆ ನೆಮ್ಮದಿ ಕೆಲಸ ಅನ್ಸ್ಬಿಟ್ಟದ್ ನನಗೆ. ನಾವು ಚೆನ್ನಾಗಿದ್ದಾಗ ಎಲ್ರು ನಂಟ್ರಯ್ಯ, ಎಲ್ರಿಗೂ ನಾವು ಬೇಕು. ನಾವೊಂಚೂರು ಮೂಲೆ ಮನೆ ಕಂಡಾಗ ನಮ್ಮ ತಾವ ಏನು ಇಲ್ದೋದಾಗಲೇ ತಾನೇ ಅವ್ರ ಬಂಡವಾಳ ಗೊತ್ತಾಗೋದು. ನೋಡಿ ನನ್ನ ಪರಿಸ್ಥಿತಿ ಹೆಂಗಾಯ್ತು. ನಮ್ಮಮ್ಮ ಚಂದ ನಮ್ಮಮ್ಮ ಚಂದ ಅನ್ಕೊಂಡು ಜೊತೆಗೆ ಕರ್ಕೊಂಡು ಕರ್ಕೊಂಡು ಯೂಸ್ ಮಾಡ್ತಿದ್ಲು. ಈಗ ನಾನು ಯಾವ್ದಕ್ಕೂ ಬೇಡವಾಗ್ಬಿಟ್ಟಿನಿ. ಇವಾಗ ನಮ್ಮ ಅಮ್ಮ ಅಂತ ಹೇಳ್ಕೊಳಕ್ ನಾಚಿಕೆ ನನಗೆ. ಹೋಗಿ ನೀನು ಹಳೆ ಮನೆ ಮನೆಗೆ ನನ್ನ ಫ್ರೆಂಡ್ಗಳು ಬರ್ತಾರೆ ಅಂತಾಳಲ್ಲ, ಅದು ಯಾವ ಬಾಯಲಂಗ ಅನ್ಲತ್ತೆ ನನಗೆ, ಯಾವ ಬಾಯಲಂಗಂದ್ಲು. ಒಬ್ಬ ಮಗಳು ಚೆನ್ನಾಗಿರ್ಲಿ ಸೋಕಿಯಾಗಿರ್ಲಿ ಅಂದ್ಬಿಟ್ಟು ಉಗುರ್ ಕಣ್ಣು ಮಣ್ಣಾಗ್ದಂಗೆ ಸಾಕಿ ಸಲ್ವಿದ್ಕೆ ಇವತ್ತು ನನಗೆ ನನ್ನ ಈ ಪರಿಸ್ಥಿತಿ ತಂದ್ಬಿಟ್ಲಲ್ಲತ್ತೆ. ಎಷ್ಟು ಹೇಳಿದ್ರು ಹಳೆ ಮನೇಲಿ ಮನೆ ಕಳಕ್ಕೆ ಎದರ್ಕಾಯ್ತದೆ ಕಣೋ, ನಂಗೆ ಬೇಡ ನಾನು ಬರೋಕಿಲ್ಲ ನಾನು ಅಂದ್ರೆ ಕೇಳ್ದೆ ದಾರಗುಡ್ಗಡೆ ಎಳ್ಕ ಬಂದ್ಬಿಟ್ಲು ಕಣತೆ. ತಿರ್ಗ ಎಲ್ಲಿ ನರ ಬಿಟ್ಟದಪ್ಪ ನಂಗೆ ಎದರ್ಕಾಗ್ಬಿಡ್ತು ನನಗೆ. ಅವಳು ಎಳೆದ್ ನೋಡ್ಬಿಟ್ಟು ಬರ್ತೀನಿ ನಾನೇ ಅನ್ಬಿಟ್ಟು ಬಂದೆ ಕಣತೆ, ಬಂದೆ. ಏನು ಮಾಡನೆ, ನನ್ನ ಹಣೆ ಬರಕೆ ಏನು ಮಾಡನಿ ಹೇಳಿ.
ಆಯ್ತು ಸುಮ್ಕಿರ್ಲೆ, ಯಾಕೆ ನಾನು ಇಲ್ಲೂಲೇ ಒಂದು ದಿವ್ಸ ಎರಡು ದಿವ್ಸ ನೀನು ಮಾಡಿದೀಯ ನನಗೆ, ನಾನು ಮಾಡಿಲ್ಲ ಅಂತ ಹೇಳಣ? ನಡ ಮುರ್ಕೊಂಡು ಮನಗಿದಾಗ ಬೈಕೊಂಡು ಆಡ್ಕೊಂಡು ನಾನು ತಿಕ್ಕ ಮಕ್ಕ ತೊಳೆದಿದೀಯ ಸರಿಯಾ? ಅವತ್ತು ನೀನು ಬಿಸಾಕಿಲ್ಲ, ಬೇಡ ನೀನು ಮಾಡ್ಲು ಬಿಡು, ನಿನ್ನ ಮನ್ಸಲ್ಲಿ ಏನಿತ್ತೋ ಅದು ನಿನಗೆ ಮಾತ್ರ ಗೊತ್ತು. ನಾವು ಭಗವಂತ ಮೆಚ್ಚಂಗೆ ಮಾಡ್ತೀನಿ, ನಾನು ಮಾಡ್ತೀನಿ. ನೀನು ನಾನು ಏನು ಮಾಡೋಣವ? ಅವ್ನಿಗೆ ಹೇಳ್ಕೊಟ್ಟಿದ್ದ ನಾನು ಮಾತಾಡ್ಸ್ಬಿಡಕನಪ್ಪ ನೀನು ಎರ್ತೀಯ ಅಂದ್ಬಿಟ್ಟು ಅವನೇ ನಾನು ಹೇಳಿದ ಮತ್ತೆ ಕೇಳ್ದಂಗೆ ಕೂಟ ತಗೊಂಡು ಹಿಂಗೆ ನಡ ಮುರ್ಕೊಂಡ್ಲಲ್ಲ ಅನ್ನೋದೊಂದು ಕೋಪಕ್ಕೆ ಬೇಡ ಬೇಡ ಅಂದ್ರೆ ಸಂಘದಲ್ಲಿ ದುಡ್ಡು ಎತ್ಕೊಂಡು ಇವತ್ತು ಸಾಲ ಸೋಲ ಮಾಡಿ ಹಿಂಗೆ ಕುಣ್ಸುದ್ಲಲ್ಲ ನನ್ನ, ನಾನು ಈ ಪರಿಸ್ಥಿತಿ ತಂದ್ಲಲ್ಲ ಅಂದ್ಬಿಟ್ಟು ಅವನೊಂಚೂರು ಕ್ವಾಪ ಹತ್ಕೊಂಡಂಗೆ ಮಾತಾಡ್ದಂಗೆ ಅವನೇ ಮಾತಾಡ್ತಾನೆ ಸುಮ್ಕಿರು. ಕ್ವಾಪ ಅನ್ನೋದು ಪಾಪಿ, ಕ್ವಾಪ ಎಲ್ಲ ಕಳ್ದೋದ್ಮೇಲೆ ಅವನಿಗೆ ಅರಿವಾಯ್ತದೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ. ಆಗ ಅವನೇ ಸರಿ ಆಯ್ತಾನೆ. ಅವೆಲ್ಲ ಮುನ್ಸ್ಗೆ ಹಚ್ಕೊಬೇಡ ನೀನು, ಸುಮ್ಮನಿರು ನೀನು. ಯತ್ನೆ ಮಾಡಿದ್ರು ಹುಷಾರದಿಬ್ರನ್ನೇ ಹುಷಾರದಿಲ್ಲೇ ಡಾಕ್ಟ್ರ್ ಹೇಳಿಲ್ವಾ ಅಚ್ಚುಕಟ್ಟಾಗಿ ಯತ್ನೆ ಪತ್ನೆ ಬಿಟ್ಬಿಟ್ಟು ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡಿದ್ರೆ ಬಿರ್ನು ಹುಷಾರಾಯ್ತಿದ್ದೀರಿ ಕಣಮ್ಮ ಅಂತ ನಿನ್ನ ಮುಂದ್ಗಡೆ ಹೇಳಿದ್ರಲ್ಲ. ಸುಮ್ಕಿರು ಆಯಿತು. ನಾ ಚಿಕ್ಕ ವಯಸ್ಸೊತ್ತಿಗೆ ಗೊತ್ತಾಗಕ್ಕಿಲ್ಲ, ದನ ದಡಿ ನಂಗೆ ತಿನ್ಕೊಂಡು ತಿನ್ಕೊಂಡು ಉಣ್ಕೊಂಡು ಬೆಳೆದು ಬಿಟ್ಟವಳೆ ನೀನುವೇ. ಇಲ್ಲ ಒಂದು ಭಂಗ ಮಾಡು ಅಂತ ನೋಯಿಸಿಲ್ಲ, ಇಲ್ಲ ಒಂದು ಕಷ್ಟ ಸುಖ ತೋರಿ ನೋಯಿಸಿಲ್ಲ. ಮಕ್ಕಳನ್ನ ಯಾವತ್ತೂ ಕಷ್ಟ ಸುಖ ತೋರಿಸಿ ಅವಕ್ಕೆ ನೋಯಿಸಿ ಬೆಳೆಸಿದ್ರೆ ಗೊತ್ತಾ, ಬೆಳ್ದಂಗೆ ಬೆಳೆದ್ರೆ ಹಿಂಗೆ ಮತ್ತೆ ಆಗೋದು. ಸುಮ್ಕಿರು ಆಯಿತು, ಅವಳೇ ಅರ್ಥಕತ್ತಲ್ಲ ಸುಮ್ಕಿರತ್ತಾಗ ಬೇಜಾರು ಮಾಡ್ಕೊಬೇಡ. ನಡಿ ಎದ್ದಿ ಎದ್ದು ನಡಿಯವ, ನಡಿ ಮನೆಗೆ.
ಇಲ್ಲ ಕಣತೆ, ನಾನು ಬರೋಕಿಲ್ಲ ಮನೆಗೆ, ನಾನು ಬರೋಕಿಲ್ಲ ಕಂದ್ಬಿಡಿ, ಇಲ್ಲೇ ಇರ್ತೀನಿ. ಹುಷಾರಾದ್ಮೇಲೆ ಬರ್ತೀನಿ. ಅದು ಯಾಕೆ ಬೇಕು ನನ್ನಿಂದ ತೊಂದರೆ? ನಿಮ್ಮ ಮಗನು ನನಗೆ ಇರ್ತಿ ಅಂತ ನೋಡ್ತಾ ಇಲ್ಲ. ಅವಳಿಗೆ ನನ್ನಿಂದ ಅವಮಾನ ಆದ್ಮೇಲೆ ಇನ್ನು ಯಾಕೆ ಇರಗಂಟ ಇಲ್ಲಿ ಇರ್ತೀನಿ. ಆ ಮನೆ ದೇವ್ರದಾಗ ನನಗೆ ಕರ್ಕೊಬಿಟ್ರೆ ನೆಮ್ಮದಿ ಕೆಲಸ.
ಸರಿ ಕಲೆ ನೀನುವೇ. ಏ ನಡಿ ನಡಿ, ನೀನು ಸುಮ್ಮನೆ ಎದ್ದಿ ನೀನು.
ಇಲ್ಲಕ್ಕ ಸುಮ್ಕಿರಿ, ಬೇಡ, ಇಲ್ಲೇ ಮನೆ ಕತ್ತೀನಿ ಸುಮ್ಕಿರೋದು ಏನಿಲ್ಲ, ಇದು ಮನೆನೇ ಅಲ್ವಾ, ಬಿಡಿ ಇಲ್ಲೇ ಮನೆ ಕತ್ತಿನಂತೆ ಅವರೇ ಇರ್ಲಂತೆ.
ಹೋಯ್ತಿ ಸುಮ್ಕಿರ, ತೊಡಗಲಿಗೆ ಸರಿಯಾಗಿ ಇಳಿಸ್ತೀನಿ.
ಅಯ್ಯೋ ಬುಡಿ ಅತ್ತಾಗ ಏನು ಮಾತಾಡ್ಬಿಡಿ, ಅವಳು ಒಂಥರ ಅಲ್ಟೆ ಮಾತಾಡಕ್ಕಿಲ್ಲ ಕಣತೆ, ಅಲ್ಟೆ ಪ್ರಮಾಣ ಇಲ್ದಂಗೆ ಮಾತಾಡ್ತಾಳೆ. ನೀವು ಬೇಜಾರಾಯ್ತು ನಿಮ್ಗೂ, ಸುಮ್ನಿರಿ ಬೇಡಕತ್ತೆ ಬೇಡಕ ಸುಮ್ಕಿರತ್ತೆ. ಇದಾದ್ರೆ ಮನೆ ಅಲ್ವಾ, ಇಲ್ಲೇ ಒಂಚೂರು ಇಟ್ಟ ಸ್ವಲ್ಪ ಕೊಡಿ, ಇಲ್ಲೇ ಉಣ್ಕೊಂಡಿಲ್ಲ ಕಾಲ ಕಳಿತೀನಿ ಇವಾಗ ಅಂತ.
ಏನಾಗ್ಬಿಟ್ಟದು, ಏನಾಗಿದ್ದದು? ಏನ್ ಜೀವಕ್ಕೆ ಅಪಾಯ ಅಂದಿದಾರ? ಒಂದು 6 ತಿಂಗಳು, ಒಂದು 5-6 ತಿಂಗಳು ರೆಸ್ಟ್ ತಗೊಂಡ್ರೆ ಎಲ್ಲ ಸರಿ ಆಯ್ತದೆ ಅಂತವ್ರೆ. ಈಗ ಚೆನ್ನಾಗೇ ನಡೀತಾ ಅಲ್ವಾ? ಅದಕ್ಕೆ ಬಿರ್ಬಿರ್ನೆ ಮೂಳೆ ಪಾಳೆ ಬಿಟ್ಟೋಗಿರೋ, ನರಾಗಿರ ಬಿಟ್ಟೋಗಿರತ್ತೆ, ಕೂಡ್ಕೊಳ್ಳಿ ಅಂದ್ಬಿಟ್ಟು ಮೊಟ್ಟೆ ಕುಡಿಸ್ತೇನೆ, ಯಾರು ಕುಡಿಸ್ತೇನೆ? ಪಾಪ ನಿಂಗಾಕವ್ರ ಮನೆ ಯಾರ್ದು ಲೀಟ್ರ್ ಬಿಟ್ಟು ಕೊಡಿ ಅಂದ್ರೆ ಹೆಚ್ಚಾಗೆ ಬಿಟ್ಕೊಡ್ತಾಳೆ ಕೆಂಪಿ ಪಾಪ. ಹಂಗೆ ಎಲ್ಲ ನಾನು ನೋಡ್ತಿಲ್ವ ಸೌಕರ್ಣ, ನಿನಗೆ ಏನು ಕಮ್ಮಿ ಮಾಡಿದ ನಾನು ನಿನಗೆ? ಉಣ್ಣಕ್ಕಿಕ್ತಿಲ್ವೋ, ತಿನ್ನಕ್ಕಿಕ್ತಿಲ್ವೋ? ನಿನ್ನ ಮನ್ಸಾಗೆ ಅವೆಲ್ಲ ಏತ್ನೆ ಬಿಟ್ಟಾಕ್ಬಿಡು. ಇವತ್ತು ಏನೋ ಕೆಟ್ಟ ಕಾಲ ಬಂದದೆ, ಒಂದು ಒಳ್ಳೆ ಕಾಲ ಬರ್ತದೆ. ಅಲ್ಲಿ ಗಂಟೆ ತಾಳ್ಮೆ ತಗೊಂಡು ನೀನು ಹುಷಾರಾಗದ್ ಕಲಿ. ನೀನು ಏತ್ನೆ ಬಿಟ್ಟಾಕ್ಬಿಟ್ಟು ಚೆನ್ನಾಗಿರು, ನೀನು ತಲೆ ಕೆಡ್ಸ್ಕೊಬೇಡ. ಚೆನ್ನಾಗಿದ್ರಲ್ವಾ ನಮ್ಮ ಮನೆ ಬೆಳಗದು. ನೀನು ಸರಿ ಬಿಡು.
ಅತ್ತೆ, ನನ್ ಸಂಸ್ಬಿಡತ್ತೆ, ಎಷ್ಟು ಮೋಸ ಅನ್ಯಾಯ ಮಾಡಿದನು. ಉಣ್ಣಕ್ಕೆ ಕತ್ತ ವಿಕ್ನಿಲ್ಲ. ನಾನು ನಮ್ಮ ಅತ್ತೆ ಕೊಡ್ಬೇಕಾದ ಗೌರವ ಕೊಡ್ಲಿಲ್ಲ ಅಂತ ನಂಗೆ ಇವತ್ತು ನೆನ್ಸ್ಕೊಂಡು ನೆನ್ಸ್ಕೊಂಡು ಮನ್ಸ್ಕೆಲ್ಲ ನೋವಾಯ್ತದೆ ಕಣತೆ. ಅದೇ ಸಂಸ್ಬಿಡತ್ತೆ, ನೀವು ಮಾಡಿದ್ನ ನಾನು ಯಾವತ್ತು ಮರೆಯಕ್ಕಿಲ್ಲ ಕಣತೆ ನಾನು. ಅಯ್ಯೋ, ನನಗೆ ಸೇವೆ ಮಾಡ್ತಾ ಕುಂತಿದ್ರಲ್ಲತ್ತೆ.
ಸುಮ್ಕಿರು, ಆಯ್ತು ಬಿಡ. ಈಗ ನಾನು ಮೂಲೆ ಮನ್ಗಿದ ನೀನು ಬಿಡುಟ್ಲೆ ಮಾಡಿವ ನೀನು ಸುಮ್ಕಿರು. ಅಯ್ಯೋ, ಒಬ್ರಿಗೊಬ್ರು ಸಹಾಯ ಮಾಡ್ದಾನೆ ಇರಕತ್ತದವ. ನಿನಗೆ ನಾನೇ ಹೇಳ್ಬೇಕು, ನನಗೆ ನೀನೇ ಹೇಳ್ಬೇಕು. ಸುಮ್ಕಿರು. ಹತ್ತಕ್ಕೆ ಸೊಸೆನೇ ಹೇಳ್ಬೇಕು, ಸೊಸೆಗೆ ಅತ್ತೆ ಹೇಳ್ಬೇಕು ಹೊರ್ತು ಯಾರು ಬರಕಿಲ್ಲ. ಹಿಂದ್ಲು ಮುಂದ್ಲವ್ರು ಯಾರು ಬಂದಾರ? ಯಾರು ಬರಕಿಲ್ಲ. ಈಗ ನನಗೆ ಹುಷಾರ್ ತಪ್ಪು ಮನೆ ಕಂಡಾಗ ಆ ಬೈಕೊಂಡು ಆಡ್ಕೊಂಡು ಮಾಡ್ದೋಳು ನೀನೇ. ಇನ್ನು ನನ್ನ ಮಗಳು ಬಂದಿಲ್ಲ ಮಾಡಕ್ಕೆ. ಹಂಗೆ ನನಗೆ ನೀನೇ ಹೇಳ್ಬೇಕು, ನಿನಗೆ ನಾನೇ ಹೇಳ್ಬೇಕವ. ಅದನ್ನ ರೂಮ್ ಮಾಡ್ಕೊಂಡು ಇನ್ಮೇಲೆ ನ್ಯಾಯಯುತ ಬುದ್ಧಿ ಕಲ್ತ್ಕೊಂಡು ಹೋಗೋದು ಕಲಿ. ಎಲ್ಲ ಅಷ್ಟೇ, ನಮ್ಮ ಇದ್ದಾಗಲೇ ಎಲ್ಲರೂ ಬರೋದು. ಇಲ್ದವ್ರು ಯಾರು ಬರಕಿಲ್ಲ, ಯಾರು ಮೂಸು ನೋಡಕ್ಕಿಲ್ಲ. ನೀನು ಅರ್ಥ ಮಾಡ್ಕೊ. ನಮ್ಮ ಅಕ್ಕ ನಮ್ಮ ಅಕ್ಕ ಅನ್ಕೊಂಡು ಇರೋದು ಬರೋದು, ಕೈಲಿದ್ದು ಬಾಯ್ಲಿದ್ದೆಲ್ಲ ನಿಮ್ಮ ಅಕ್ಕನಿಗೆ ಅನ್ಕೊಂಡು ಮಾಡ್ಕೊಂಡೆ. ಇವತ್ತು ನಿಮ್ಮ ಅಕ್ಕ ಬಂದು ಮಾಡ್ತಿದ್ದಾಳ ಹೇಳು, ನೋಡ್ತಿದ್ದಾಳೆ, ತಿರುಗಿ ನೋಡಿದಾಳ ಅವಳು ನನ್ನ ತಂಗಿ ಪರಿಸ್ಥಿತಿ ಏನಾಗಿದ್ದದು ಅಂತ. ಅದು ಏನಿದ್ರು ನಾಟಕಗಳು ಹಬ್ಬ ಹುಣ್ಣಿಮೆಗೆ ಬಂದು ಉಣ್ಕೊಂಡು ಹೋಗಕ್ಕೆ ಅಷ್ಟೇ ಕಣವ, ಯಾವ್ದು ಕಷ್ಟ ಸುಖ ಕಾಯ್ಕಿಲ್ಲ. ಸುಮ್ಕಿರು ನೀನು, ತಲೆಗೆಡ್ಸ್ಕೊಬೇಡ. ಅವಳಿಗೆ ನಾನು ಹೇಳ್ತೀನಿ, ನಡಿ ಎದ್ದಿ ನೀನು.
ಅದೇ ನಿಮ್ದು ಅಮ್ಮ, ನನ್ನ ಬಲವಂತ ಮಾಡಬೇಡಿ ನೀವು. ನನಗೂ ಒಂಥರ ಬೇಜಾರಾಯ್ತಿತ್ತು. ಯಾರು ಬಂದಾಗ ಮೂಗು ಮುಚ್ಕೊಂಡು ಒಳಗೆ ಬಂದ್ರೆ ಚಂದವತ್ತೆ. ಹೆಂಗೋದಾಗ ಇಲ್ಲಿ ಇರ್ತೀನಿ ಬಿಡಿ, ಮನೆಗಿನೇ ಎಲ್ಲ ಕ್ಲೀನಾಗಿರ್ಲಿ, ಇಲ್ಲೇ ಇರ್ತೀನಿ ಬಿಡಿ, ಇದು ಮನೆನೇ ಅಲ್ವಾ?
ಹೇಳ್ದಷ್ಟೇ ಕೇಳಕ್ಕಿಲ್ವಲ್ಲವ ನೀವು? ಅಯ್ಯೋ ಹೋಗ್ರವತ್ತಾಗೆ.
ಇಲ್ಲ ಸುಮ್ಕಿರಿ ಅತ್ತೆ.
ಆಯ್ತು ಬಿಡು, ಇಲ್ಲಿಗೆ ನಾನುವೇ ಇಲ್ಲಿಗೆ ಮನೆ ಕಳಕ್ ರಾಸದ್ ಬರ್ತೀನಿ, ಇಲ್ಲ ಕೆಳ ಚಾಪಸ್ಕೊಂಡ್ ಮನೆ ಕತ್ತೀನಿ ಬಿಡತ್ತಾಗೆ. ನೀನು ಎಷ್ಟು ಹೇಳು ಕೇಳಿಕೊಳ್ಳ, ನೀನು ಏನು ಮಾಡನಿ? ಆಯ್ತು ಬಿಡು, ಯತ್ನೆ ಮಾಡ್ಬೇಡ ನೀನು. ಏನು ಹಾಕಿಲ್ಲ ಬಿರ್ನು ಸರ ಐತಿ, ಸುಮ್ಕಿರು.
ಸರಿ ಕಣತೆ, ಆಯ್ತು.
ಕಾಪಿ ಕಾಯಿಸ್ಕೊಡಣ, ಒಂಚೂರು ಕಾಯಿಸ್ಕೊಡಣವೇ? ಬಿಸಿ ಬೇಡ ತಂದೀನಿ, ಕಾಯಿಸ್ಕೊಬತ್ತೀನಿ, ಕಾಪಿ ಹಚ್ಕೊಂಡ್ ತಿನ್ಕೋ.
ಕಾಪಿ ಬೇಡ ಕಣತೆ, ಒಂದು ಟೀನೇ ಕಾಯಿಸ್ಕೊಡಿ.
ಟೀ ಟೀ ಮಾಡ್ಕಣವ, ಟೀನೇ ಕುಡ್ದಿಯಾ?
ಹ್ಞೂ, ಟೀ ಕಾಯಿಸ್ಕೊಡಿ, ಬೆಡ್ ಬೇಡ ಕಣತೆ, ಮಧ್ಯಾಹ್ನ ಉಂಡಿರೋದು ಅರ್ಗಿಲ್ಲ.
ಒಂದ್ ತಿನ್ಕೋ, ಟೀನುವೆ ಅದನ್ನ ಮಾಡ್ಕೊಡ್ತೀನಿ, ಒಂದ್ ತಿನ್ಕೋವ. ಬಿಸಿ ಬೆಡ್ ತಂದಿನಿ ಕತೆ, ಏನ್ ಮೆತ್ ಮೆತ್ತ ಚೆನ್ನಾಗವೆ, ಒಂದ್ ತಿನ್ಕೋ.
ಹ್ಞೂ ಸರಿ ಅತ್ತೆ, ಆಯ್ತು.
ನೋಡ್ರಪ್ಪ ನೋಡಿ, ಹಿಂಗ ಮಕ್ಳು ಬುದ್ಧಿ ಕಲಿಯೋದು. ಅಲ್ಲ, ಇದ್ದಾಗ ಚೆನ್ನಾಗಿದ್ದಾಗ ನಮ್ಮಮ್ಮ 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 ಅನ್ಕೊಂಡು ಇನ್ಗುಡ್ಲೆ ಸುತ್ತಿದ್ಲು.
ಅವಳೇನೋ ಮಗಳು ಚೆನ್ನಾಗಿರ್ಲಿ ಅಂದ್ಬಿಟ್ಟು, ಈಗ ನಾವು ಅನ್ನಂಗೆ ಅಲ್ವಾ, ನಮ್ಮ ಮಕ್ಳು ಚೆನ್ನಾಗಿರ್ಲಿ ಅಂದ್ಬಿಟ್ಟು ಮಾಡ್ತೀವಿ. ಅವರು ನಮ್ಮ ಕಷ್ಟ ಬಂದ ತಕ್ಷಣ ಬಿಟ್ಬಿಟ್ಟು ಹೋದಾಗ ಹಿಂಗೆ ಹಿಂಗೆ ಬೇದಿ ಆಗದೆ ಹಿಂಗೆ ಹಿಂಗೆ ನಡ ಮುರ್ಕ ಮನ್ಗಳೇ ಅಂದ್ಬಿಟ್ಟು ಹಿಂಗೆ ಹಳೆ ಮನೆಗೆ ತಂದು ಬಿಸಾಕೊಳ್ಳಲ್ಲ. ಸರಿ ಚಿನ್ನು ಮಾಡಿರೋದು ಅವಳಿಂದ ತಾನೇ ಇಷ್ಟೆಲ್ಲ ಆಗಿದ್ದು. ಅವಳು ಕೂಡ್ರ ತಗೊಂಡು ತಿರ್ತಾನೆ ಓಡ್ಸಕ್ಕೋಗಿ ಇವಳು ನಡ ಮುರ್ಕೊಂಡಿದ್ದು. ಏನಾರಲ್ಲಿ ಕಷ್ಟ ಸುಖದಲ್ಲೆಲ್ಲ ಜೊತೆಲಿ ಇರ್ಬೇಕಲ್ವರಪ್ಪ, ಅದಲ್ವ ಸಂಬಂಧ ಅಂದ್ರೆ. ಹಿಂಗೆ ಕಷ್ಟ ಬತ್ತು ಅಂದ್ಬಿಟ್ಟು ಹಿಂಗೆ ದೂಕ್ಬಿಟ್ಟು ಹೋಗೋಳಲ್ಲ, ಸರಿಯಾಗಿ ಹೇಳಿ ಮತ್ತೆ ನೀವೇ. ಅಯ್ಯೋ ಕಾಣೆ ಕಣಪ್ಪ, ತೆಗಿವೆಲ್ಲ ನೋಡಿದ್ರೆ ನಮಗೆ ತಲೆ ಕೆಟ್ಟೋದಂಗೆ ಆಯ್ತದೆ ಕಣಪ್ಪ. ಏನು ಮಾಡಿರಿ? ಏನು ಮಾಡಂಗಿಲ್ಲ. ಅವಳು ಬೇಡ ಅಂದ್ರೆ ನಾನು ಬಿಡಕ್ಕಾಗದ? ಈಗ ನನ್ನ ಮಗನ ಬಾಳಿ ಏನು ಹೇಳಿ. ಅಯ್ಯೋ ಅದಕ್ಕೆ ಹೆಂಗೋ ಆದಂಗೆ ಮಾಡ್ಕೊ ಹೋಯ್ತೀನಿ. ಬಿರ್ನು ಸರ ಬಿಟ್ಟು ಸಾಕು ನನ್ನ ಸೊಸೆ. ಸರಿ ಕಣ್ರಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.